ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಇಪ್ಪತ್ತ ಐದನೆಯ ಪದ್ಯ. ಆ ಪದ್ಯ ಹೀಗಿದೆ. ಚಳದನಿಳಾಹತ ಕ್ಷುಭಿತ ಭಂಗುರ ತುಂಗ ತರಂಗ ಮಾಳಿಕಾವಳನ ಸಮುಚ್ಚಳನ್ಮಣಿಗಣಾತ್ತ ಮರೀಚಿಲತಾ ಪ್ರತಾನ ಸಂವಳಯಿತ ವಿದ್ರುಮ ದ್ರುಮ ವಿಳಾಸ ವಿಶೇಷಿತ ಬಾಡವಾನಳಾವಿಳ ಜಳಮಂ ಮನಂ ಬಯಸಿ ನೋಡಿದ ನರಣಮಂ ಗುಣಾರ್ಣವಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಚಳತ್ ಅನಿಲಾಹತ ಕ್ಷುಭಿತ ಭಂಗುರ ತುಂಗ ತರಂಗ ಮಾಳಿಕಾವಳನ ಸಮುಚ್ಚಳತ್ ಮಣಿಗಣಾತ್ತ ಮರೀಚಿ ಲತಾ ಪ್ರತಾನ ಸಂವಳಯಿತ ವಿದ್ರುಮ ಧ್ರುಮ ವಿಳಾಸ ವಿಶೇಷಿತ ಬಾಡವಾನಳಾವಿಳ ಜಳಮಂ ಮನಂ ಬಯಸಿ ನೋಡಿದಂ ಅರ್ಣವಂ ಗುಣಾರ್ಣವಂ. ಇದನ್ನು ಹೀಗೆ ಅರ್ಥ ಹೇಳಬಹುದು. ಚಳತ್ ಅನಿಲಾಹತ ಕ್ಷುಭಿತ ಭಂಗುರ ತುಂಗ ತರಂಗ ಮಾಳಿಕಾವಳನ. ಚಳತ್ ಅಂದರೆ ಚಲಿಸುವ, ಅನಿಲ ಅಂದರೆ ಗಾಳಿ, ಆಹತ ಅಂತಂದರೆ ಅದರಿಂದ ಹೊಡೆಯಲ್ಪಟ್ಟ, ಕ್ಷುಭಿತ ಅಂದರೆ ಮೇಲಕ್ಕೆ ಎದ್ದ, ಭಂಗುರ ತುಂಗ ತರಂಗ ಮಾಳಿಕಾ, ಭಂಗುರ ಅಂದರೆ ಕ್ಷಣಿಕವಾದ, ತುಂಗ ಅಂದರೆ ಎತ್ತರವಾದ, ತರಂಗ ಅಲೆ, ಅದರ ಮಾಳಿಕ ಅಂದರೆ ಅದರ ಮಾಲೆಗಳು. ಅಂದರೆ ಚಲಿಸುವ ಗಾಳಿಯ ಹೊಡೆತಕ್ಕೆ ಕದಡಿದ ಸ್ಥಿರವಲ್ಲದ ಎತ್ತರವಾದ ಅಲೆಗಳ ಸಾಲು. ಚಳದನಿಲಾಹತ ಕ್ಷುಭಿತ ಭಂಗುರ ತುಂಗ ತರಂಗ ಮಾಳಿಕಾ ಒಳನ. ಮತ್ತು ಅದರಿಂದ ಸಮುಚ್ಚಳತ್ ಮಣಿಗಣಾತ್ತ ಮರೀಚಿ ಲತಾ ಪ್ರತಾನ, ಮೇಲಕ್ಕೆ ಚಿಮ್ಮುವ ರತ್ನ ರಾಶಿಗಳಿಂದ ಪಡೆದ ಮರೀಚಿ ಲತಾ ಪ್ರತಾನ ಅಂದರೆ ಮರೀಚಿ ಅಂದರೆ ಕಿರಣ, ಕಿರಣಗಳ ಬಳ್ಳಿಗಳ ಗುಂಪಿನಿಂದ ಬಳಸಲ್ಪಟ್ಟ ಸಂವಳಯಿತ ವಿದ್ರುಮ, ಅವುಗಳನ್ನು ಸೇರಿಸಿದ ವಿದ್ರುಮ ದ್ರುಮ ವಿಳಾಸ ವಿಶೇಷಿತ ಬಾಡವಾನಳ ವಿಳ, ಬಾಡವಾನ ಆವಿಳ. ವಿದ್ರುಮ ಅಂದರೆ ಹವಳ, ದ್ರುಮ ಅಂದರೆ ಮರ, ವಿಳಾಸ ಅಂದರೆ ಅದರ ಸೊಗಸು, ವಿಶೇಷಿತ ಬಾಡವಾನಳ ವಿಶೇಷವಾಗಿ ತೀಡಿದ, ಬಾಡವಾನಳ ಆವಿಳ ತೀಡಿದ ಜಳಮಂ ಮನಂ ಬಯಸಿ ನೋಡಿದ.
ಅಂದರೆ ಸಮುದ್ರ, ಮಹೇಂದ್ರ ಪರ್ವತದ ಹತ್ತಿರ ಬಂದಾಗ ಅಲ್ಲಿ ಸಮುದ್ರ ಕೂಡ ಕಾಣ್ತಿತ್ತು. ಆ ಸಮುದ್ರದಲ್ಲಿ ಚಲಿಸುವ ಗಾಳಿಯ ಹೊಡೆತಕ್ಕೆ ಕದಡಿದ ಸ್ಥಿರವಲ್ಲದ ಎತ್ತರವಾದ ಅಲೆಗಳು ಕಾಣಿಸ್ತಿದ್ದವು. ಆಮೇಲೆ ಮೇಲಕ್ಕೆ ಚಿಮ್ಮುವ ರತ್ನರಾಶಿಗಳಿಂದ ಉಂಟಾದ ಕಿರಣಗಳ ಬಳ್ಳಿಗಳ ಗುಂಪಿನಿಂದ ಆವರಿಸಲ್ಪಟ್ಟ ಸಂವಳಯಿತ ಆವರಿಸಲ್ಪಟ್ಟ ಹವಳಗಳ ಮರಗಳ ಸೊಗಸಿನಿಂದ ವಿಶೇಷವಾಗಿ ಮಾಡಿದ ಕಾಡ್ಗಿಚ್ಚಿನಿಂದ ಕೆಸರಾದ ವಿದ್ರುಮ ದ್ರುಮ ವಿಳಾಸ ವಿಶೇಷಿತ ಬಾಡವಾನಾಳ ಆವಿಳ ಜಲಮ. ವಿದ್ರುಮ ಅಂದರೆ ಹವಳ, ದ್ರುಮ ಅಂದರೆ ಆಗಲೇ ಹೇಳಿದಾಗೆ ಮರ, ವಿಳಾಸ ವಿಶೇಷಿತ ಬಾಡವಾನಾಳ ಅಂದರೆ ಹವಳಗಳ ಮರಗಳ ಸೊಬಗಿನಿಂದ ವಿಶೇಷವಾಗಿ ಕಂಗೊಳಿಸುವ ಬಡವಾಗ್ನಿಯಿಂದ ಬಗ್ಗಡವಾಗಿರುವ ಅಥವಾ ಕೆಸರಾಗಿರುವ ಸಮುದ್ರವನ್ನು ಮನ ಮುಟ್ಟುವ ಹಾಗೆ ಮನಂಬಯಸಿ ನೋಡಿದ ಯಾರು? ಗುಣಾರ್ಣವ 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 ಎನ್ನುವಂಥ ಅರ್ಜುನ ಸಮುದ್ರವನ್ನು. ಇದು ಅಂದರೆ ಈ ಮಲಯಾಚಲದ ವರ್ಣನೆ ಆಗಲಿ, ಅಲ್ಲಿಂದ ಮುಂದೆ ಸಮುದ್ರದ ವರ್ಣನೆ ಆಗಲಿ, ಇದನ್ನು ಗಮನಿಸಿದರೆ ಒಂದು ವಿಶೇಷ ಸ್ಪಷ್ಟ ಆಗ್ತದೆ. ಅದೇನಂತಂದರೆ ಇವೆಲ್ಲವೂ ಕೂಡ ಸಮುದ್ರವನ್ನು ಮತ್ತು ಪರ್ವತವನ್ನು ಭಾಷೆಯ ಮೂಲಕ ಅಥವಾ ಭಾಷೆಯ ಸಾಮರ್ಥ್ಯದ ಮೂಲಕ ಕಟ್ಟಿದ ಒಂದು ವರ್ಣನೆ ಇದು. ಸಮುದ್ರದ ಬಗೆಗೆ ಅಥವಾ ಸಮುದ್ರದ ಕುರಿತು ಆಳವಾದ ಅನುಭವ ಇರುವಂತಹ ಯಾರಿಗಾದರೂ ಕೂಡ ಕೆಲವು ವಿಷಯಗಳು, ಉದಾಹರಣೆಗೆ ಸಮುದ್ರದಲ್ಲಿ ಶಂಖಗಳು ಇರ್ತವೆ, ಸಮುದ್ರದಲ್ಲಿ ಬಡವಾಗ್ನಿ ಇರ್ತದೆ, ಈ ಕಲ್ಪನೆಗಳೆಲ್ಲ ಅಷ್ಟೊಂದು ಉಪೇ ಅಪೇಕ್ಷಿತ ಅಂತ ಬಹುಶಃ ಅನಿಸೋದಕ್ಕಿಲ್ಲ. ಅಥವಾ ಅಂದರೆ ಇದು ಸಮುದ್ರವನ್ನು ನೇರವಾಗಿ ನೋಡಿದ ಒಂದು ಅನುಭವದ ವರ್ಣನೆ ಅಂತ ಅನಿಸಲಿಕ್ಕಿಲ್ಲ ಈಗಿನವರಿಗೆ. ಆದರೆ ಇದು ಸಮುದ್ರವನ್ನು ವರ್ಣನೆ ಮಾಡುವುದಕ್ಕೆ ಸಂಬಂಧಪಟ್ಟ ಕನ್ನಡ ಭಾಷೆಯನ್ನು ಸಿದ್ಧಗೊಳಿಸುವ ಪರಿ ಎನ್ನುವುದರಲ್ಲಿ ಅಂತೂ ಅನುಮಾನ ಏನೂ ಇಲ್ಲ. ಯಾಕಂತಂದರೆ ಇದು ನಿಜವಾದ ವರ್ಣನೆ, ಸಮುದ್ರದ ವರ್ಣನೆ ಆಗಲಿ, ಅಂದರೆ ಕಂಡ ಅನುಭವದಿಂದ ಅಥವಾ ಅಲ್ಲದಿರಲಿ, ಆದರೆ ಈ ಪದಗಳಿಂದ ಮತ್ತು ಈ ಪದ ನಿಬಿಡತೆಯಿಂದ ಮತ್ತು ಅದರ ಓದುವ ಒಂದು ಕ್ರಮದಿಂದ ಸಮುದ್ರದ ವರ್ಣನೆಯನ್ನು ಕಲ್ಪಿಸುವುದರಲ್ಲಿ ಏನೂ ತೊಂದರೆ ಆಗಲ್ಲ. ಅಷ್ಟರ ಮಟ್ಟಿಗೆ ಇವು ಪರಿಣಾಮಕಾರಿಯಾದಂಥ ಸಾಲುಗಳು ಅಂತ ನನಗೆ ಅನಿಸ್ತದೆ.